ಚಪ್ಪಾಳನಾರು ಹೊಡೀರವ್ವ. ಇಲ್ಲಿ ಏನಾಗೋಯ್ತದ ಅಂದ್ರೆ, ಪಾಪ ಅವ್ರು ಬಂದು ಒಂದ್ ಗುಂಪೆ ಕೂತ್ಕೊಂಡ್ರ ಅವಕ್ಕ ಏನ್ ಮಾಡ್ದ, ಒಂದ್ ಗುಂಪನ್ನ ಏಳಿಸ್ಕೊ ಹೊಂಟದ. ನೀ ಬಂದೇ ಬರಲ್ವ ಹೇಳು ಅಂತಾರ. ಇನ್ ಕರ್ಕೊಂಬಂದ್ಬಿಟ್ಟು ಅಯ್ಯೋ ಪ್ರೋಗ್ರಾಮ್ ಚೆನ್ನಾಗಿತ್ತು ಒಂದ್ಗಳು ಕೂತ್ಗಳ ಅಂದ್ರೆ ಈ ವಾಕ್ಯ ಯಾಕೆ ಹಿಂಸೆ ಕೊಟ್ಟಳು. ಆ ಕರ್ಕ ಒಯ್ತಾರಲ್ಲ ಅವ್ರಿಗೆ ಎಲ್ಲಿಲ್ಲದ ಪಾಪ ಎಲ್ಲ ಸುತ್ಕತ್ತದ. ಇನ್ನೊಬ್ರು ಅಯ್ಯೋ ಗ್ಯಾಸ್ ಆಫ್ ಮಾಡಿದನೋ ಇಲ್ವೋ, ಎಲ್ಲ ಕಂಬಳೀಶ್ವರ ನೋಡ್ಕತಾನೆ, ಆಟೋಮೆಟಿಕ್ ಗ್ಯಾಸ್ ಅದೇ ಆಫ್ ಆಯ್ತದ. ಇನ್ನೊಬ್ಬ ಅಕ್ಕ ಅಯ್ಯೋ ಬೀಗನ ಒಂದ್ ಸೂತ್ ನುಲುದ್ನೋ ಎರಡ್ ಸೂತ್ ನುಲುದ್ನೋ, ಇವನ್ ಕತೆ ಕೇಳ್ತ ಕೂತ್ಕೊಂಡು ನಮ್ಮ ಅಟ್ಲಿ ದೊಡ್ಡ ಕತೆ ಆಗಿ ನಮ್ಮ ಅಟ್ಟೆ ಒಂದ್ ದುಬ್ಬಿಸ್ತಾನೋ ಕವ, ಬಾ ನಡಿ ಎದ್ದೋಗವಂತ. ಆದರೆ ಇನ್ನು ಅಲ್ಲಿ ಗಂಡ ಕೂತಿರ್ತಾನೆ, ಅಕ್ಕ ಇಲ್ಲಿ ಕೂತಿರ್ತಾಳೆ. ಅವ ಅಲ್ಲಿಂದ ಮೆಸೇಜ್ ಮಾಡ್ತಾನೆ, ನೀ ಬಂದಯ ಬಿಟ್ಬಿಟ್ಟು ಹೊಂಟೋಲೆ ನಾನು ಹೇಳು, ಮತ್ತೆ ಬಂದಯ ಬಿಟ್ಬಿಟ್ಟು ಹೊಲೆ ಹೇಳು. ಇವನ್ ಕಥೆ ಕೇಳಿ ಕೇಳಿ ಮೊಬೈಲ್ ಎಲ್ಲ ಸಾಕಾಗದ ನಂಗೆ. ಆದ್ರೆ ನಾನು ಬಹಳ ದುಃಖದಲ್ಲಿದ್ದೆ ಶುರು ಮಾಡುವಾಗ. ಯಾಕಪ್ಪ ಅಂದ್ರೆ ಜಗದ್ಗುರುಗಳು ಯಾವಾಗ ಸ್ಟೇಜ್ ಖಾಲಿ ಮಾಡಿದ್ರು ನುಣ್ಣಿಗೆಲ್ಲ ಹೊಂಟೋಗದೆ. ಈಗ ನಾ ಯಾವ ಕಾರ್ಯಕ್ರಮ ಮಾಡ್ಲಪ್ಪ ಅಂತ ನಮ್ ಸದಾಶಿವಮೂರ್ತಿ ಅವ್ರಿಗೆ ಹೇಳಿದೆ, ಅನೌನ್ಸ್ ಮಾಡಿ ಅಂತ. ಅವ್ರು ಎರಡ್ ಸಲ ಮಾಡಿದ್ರು. ಆದ್ರೆ ಈಗೇನ್ ಖುಷಿ ಆಯ್ತು ಅಂದ್ರೆ ಜಾಗನೇ ಕೊಡಕ್ ಆಯ್ತಿಲ್ಲ, ಇಲ್ಲಿ ಎಲ್ಲ ಮುಂದೆನೆ ಕೂತ್ಬಿಟ್ರು ಅತೆಗೆ. ಅಂದ್ರೆ ಎಲ್ಲರೂ ಶಿವ ಅಂತ ಬಂದೇ ಬಿಟ್ರು. ಅದಕ್ಕೆ ನೋಡಿ, ಯಾವುದೇ ಏನೇ ಬಂದ್ರು ಕೂಡ ಹಳೆಯ ಕಟ್ಟಡ ಹಳೆಯ ಕಟ್ಟಡವೇ. ನೋಡಿ ಇಲ್ಲೊಂದ್ ಕಟ್ಟಡ ಇದೆ, ನೋಡಿ ಇಲ್ಲೊಂದ್ ಕಟ್ಟಡ ಇದೆ. ಇವ್ರು ನಮ್ಮೆಲ್ಲ ಬೆಳೆಸ್ತವ್ರು ಇವ್ರು ಹಳೆಯ ಕಟ್ಟಡ. ಈ ಮೊಬೈಲ್ಗಳು ಎಷ್ಟೇ ಬಂದ್ರು ಕೂಡ, ಮೊನ್ನೆ ಒಂದು ಸಾವಿಗೆ ಹೋಗಿವಿ, ಏನ್ಗೊಳೋ ಅಂತ ಅಳ್ತಾಳ. ಯಾವುದು ನಮ್ದಲ್ಲ ಅನ್ನೋದಕ್ಕೆ ನೋಡಿ, ಅಯ್ಯೋ ನಾನು ಬಿಟ್ಬಿಟ್ಟು ಹೊಂಟದ್ನಲ್ಲವ, ನನ್ನ ಎಡಂತ್ರದಲ್ಲಿ ಕೈ ಬಿಟ್ಬಿಟ್ಟು ಹೊಂಟದ್ನಲ್ಲವ, ನನ್ನ ರಾಜ್ಕುಮಾರ ಹೊಂಟೋದ್ನಲ್ಲವ ಅಂತ ಅಲ್ಲಿರೋರ್ನೆಲ್ಲ ಬೈತಾವಳೆ, ಯಾರಿಗೂ ಗೊತ್ತಾಯ್ತಿಲ್ಲ. ಅಯ್ಯೋ ಬೀದಿ ಒಳಗ್ ಹೋಯ್ತಿದ್ರ ರಾಜ್ಕುಮಾರು ಭಾರತಿ ಹೋದಂಗ ಆಯ್ತಾ ಅಂತಿದ್ರು. ಹಾಗಂದು ಒಂದು ಮುಂಡೆ ಮಕ್ಕ ತೀರ್ಸ್ಬಿಟ್ರಲ್ಲವ, ಅಯ್ಯೋ ಮಾಟ್ಲ ಮಾಡಿಸ್ಬಿಟ್ರು ಕವ್ವ, ಅವ್ವ ಮಾಟ್ಲ ಮಾಡಿಸ್ಬಿಟ್ರು ಕವ್ವ ಅಂತ ಎಲ್ರನ್ನೂ ಬೋಯ್ತಾಳೆ. ನಾವು ಊನಾರ ತಕೊಂಡೋದ್ರೆ ನನ್ನೂ ಬೋಯದವ. ಸುಕುಮಾರಣ್ಣ ಫೋನ್ಲಿ ನಿಮ್ ಕಥೆನೇ ನೋಡ್ತಿದ್ರು, ನಿಮ್ ಕಥೆನೇ ಕೇಳ್ತಿದ್ರು, ಅವ್ರಿಗೆ ಕಥೆ ಮಾಡಕ್ ಬಂದ್ಬಿಟ್ರಿ ಅಲ್ಲ ಅಣ್ಣ ಅಂದ. ಅಂದ್ರೆ ಯಮಧರ್ಮನ್ ಕಂಡ ಬಂದೆ ಅಂತ ನಾನು ಪಾಪ ದುಃಖದಲ್ಲ ಅವಳೆ ಗಂಡ ಕಳ್ಕೊಂಡಿರೋಳು ಅಂತ ಹೂನಾರ ಹಾಕ್ಬಿಟ್ಟು ಸಮಾಧಿ ಹತ್ರಕ್ಕೆ ಹೋದ್ರೆ ಅಲ್ಲೊಂದು ವಿಚಿತ್ರ ನೋಡ್ಬಿಟ್ಟು ಬೆಚ್ಚಿ ಬೆರಗಾಗ್ಬಿಟ್ಟು ದಿಕ್ ಪೂಜೆನೆಲ್ಲ ಮಾಡ್ಬಿಟ್ಟು ಒಳ ಕೀಳಿಸಿದ್ರು. ಆ ಒಳಗಡೆ ಇದ್ದವ್ರೆಲ್ಲ ಅಂದ್ರು, ಬುದ್ಧಿಯವ್ರು ಅಂದ್ರು, ಪಾಪ ರಾತ್ರಿಯಿಂದ ಹತ್ತು ಹೊತ್ತು ಮಡ್ಗವಳೆ, ಒಂಚೂರು ಮುಖ ನೋಡ್ಕೊಳ್ಳಿ ಕರ್ಸ್ರಪ್ಪ ಅಂದ್ರು. ಅವ್ವ ಮುಖ ನೋಡ್ಕಪ್ಪ ಅಂದ್ರು. ಅಯ್ಯೋ ನಲವತ್ತು ವರ್ಷದಿಂದ ಅವನ ಮುಖ ನೋಡಿ ನೋಡಿ ಸಾಕಾಗದ. ಮತ್ತ ಮುಖ ಏನ್ ನೋಡೋದಪ್ಪ, ಬೆಳ್ ನೋಡಿಯಪ್ಪ, ಬೆಳ್ ನೋಡಿ, ಬೆಳ್ ನೋಡಿಯಪ್ಪ, ಬೆಳ್ ನೋಡಿ. ಓ ಮುಖ ನೋಡ್ಕ, ಅಯ್ಯೋ ನಲ್ವತ್ತು ವರ್ಷದಿಂದ ಅವನ ಮುಖ ನೋಡಿ ನೋಡಿ ಸಾಕಾಗದ. ಬೆಳ್ ನೋಡಿಯಪ್ಪ, ಎಡ್ದ ಕೈನ್ ಬೆಳ್ ನೋಡಿ. ಇದೇನ ಬೆಳ್ ನೋಡಿ ಬೆಳ್ ನೋಡಿ ಅಂತಾಳಲ್ಲ ಅಂದ್ರೆ ಹತ್ತು ಗ್ರಾಮ್ದ ಒಂದು ಉಂಗ್ರ ಉಳ್ಕೊಂಬಿಟ್ಟದ.
ಒಳಗಿರೋ ಅಣ್ಣ ಅಂತಾನ, ಹಾಕೋ ಇದು ಎಣ ಊದ್ಕೊಂಬಿಟ್ಟದ, ಯಾನಾದ್ರೂ ಬತ್ತಿಲ್ಲ ಕಕ್ಕ. ಹಾಗನ್ಬೇಡಿಕಪ್ಪ, ಪ್ರಾಮಿಸ್ ಮಾಡಿಸ್ಕೊಂಬಿಟ್ಟಾರ ಅವರು. ಏನಂತೇವ, ನಾ ಇರೋ ಗಂಟ ನಾ ಹಾಕತ್ನಿ, ಸತ್ ಮೇಲೆ ನೀನೇ ಹಾಕಬೇಕು ಅಂತ ಹೇಳ್ಬಿಟ್ಟವ್ರ. ದಯವಿಟ್ಟು ಕಳ್ಕಳಪ್ಪ, ಹತ್ತು ಗ್ರಾಮದ ಒಂದ್ ಲಕ್ಷ ಮೂವತ್ ಸಾವಿರ ಆಯ್ತಕ್ಕಪ್ಪ. ಬೆಳ್ಳೋಡಿಯಪ್ಪ, ಬೆಳ್ಳೋಡಿ ಗೌಡ್ರೆ, ಬೆಳ್ಳೋಡಿ. ಅಯ್ಯೋ, ಇವಳ್ದು ಒಳ್ಳೆ ಹಿಂಸೆ ಆಯ್ತಲ್ಲ. ಆಗ ಒಂದ ಬತ್ತಾ ಇಲ್ಲ ಕಕ್ಕ ಅಂದದಕ್ಕೆ ಪಕ್ಕದಲ್ಲಿ ಇದು ಕುಡುಗಲಿ ಎತ್ತು ಕೊಟ್ಬಿಟ್ಲಲ್ಲಪ್ಪ, ಕೂದಾಕ್ಬಿಡಪ್ಪ ಬೆಳ್ಳ ಅಂದ. ಹಾ, ಕೂದಾಕ್ಬಿಡಿ ಬೆಳ್ಳ, ಉಂಗ್ರ ತಕಬಹುದು, ಉಂಗ್ರ ತಕಬೇಕಪ್ಪ ಅವ್ರು ಬೆಳ್ಳ ತಕೊಳಕಂತ ಕೂದಾಕಿ ಬೆಳ್ಳ ಅಂದ. ಆ ಬೆಳ್ಳ ನೆಟ್ಕನ್ ಮೂರು ಬಿಟ್ಟದೆ, ಉಂಗ್ರನ ತೆಗೆದು ಕೊಟ್ಬಿಟ್ಟೆ ಇಟ್ಗೆ ಒರ್ಸ್ಬಿಟ್ಟು ಸೆರ್ಗ್ ಗಂಟು ಹಾಕೊಂಬಿಟ್ಲಲ್ಲಪ್ಪ. ಸೆರ್ಗ್ ಗಂಟು ಹಾಕಬಿಟ್ಟಯ್ಯ, ನನ್ ಮ ನನ್ ದೊರ ಮಗನ್ಗ ಬೆಳ್ಳ ಕೂದಾಗ ಅದ್ ಎಷ್ಟ್ ನೋವಾಯ್ತಕ್ಕವ ಅಂದ. ನಾನ್ ತಳ್ಳೋಡ ಒಳಕವಳ ತಾನೇ ಕುಡುಗಲು ಕೊಟ್ಬಿಟ್ಟಾಳ, ಎಷ್ಟ್ ನೋವಾದ ಅಂತ ಅದಕ್ಕೂ ಪಾ ನೋಡಿದ್ರಪ್ಪ, ಒಂದ್ ಉಂಗ್ರ ಬುಡ್ನಿಲ್ವಲ್ಲ. ಅಕಸ್ಮಾತ್ ಹೆಡ್ತಿ ಏನಾದ್ರು ಬುಡಿ ಎಕ್ಕಳ್ಳಿ ಉಂಗ್ರ ಇಕ್ಕಂಡೆ ಹೋಲಿ ಅಂತ ಬಿಟ್ರು ಬಾಮ ಇದ್ನೇ ಸ್ಕೆಚ್ ಹಾಕ್ತಾನ. ಅದಕ್ಕೆ ನಮ್ ಬಾವ ತಕೋಯ್ತ ತಕೋಯ್ತಿದ್ನ, ಇವತ್ತೊಂದು ಚಿನ್ನದ ರೈಟ್ಲಿ ಓಸಿ ದುಡ್ಡ ಅಂತ ಅಂತ ಅರ್ಥವಾಯ್ತಲ್ಲ. ಯಾವುದು ನಮ್ಮ ಸಂಗಡ ಬರಲ್ಲ ನೋಡಿ. ಇವತ್ತು ನೀವು ಬಂದು ಕೂತ್ಕೊಂಡ್ರಲ್ಲ, ಈ ಪುಣ್ಯ ಒಂದೇ ನಮ್ ಜೊತೆಲಿ ಬರೋದು. ಅದಕ್ಕೆ ಎಲ್ಲ ವಾಪಸ್ ಬಂದ್ಬಿಟ್ರು, ಎಲ್ಲರೂ ಕೂತವ್ರೆ. ಒಂದೆರಡು ಗಂಟೆ ಒಂದು ಕಾರ್ಯಕ್ರಮ ಕೊಡಿ ಅಂತ ನಮ್ಮ ಪರಮ ಪೂಜ್ಯರು ಜಗದ್ಗುರುಗಳೆಲ್ಲರೂ ಕೂಡ ನಾವು ಲೈವ್ ಅಲ್ಲಿ ಮಾಡಿದ್ದನ್ನ ಅವ್ರು ನೋಡಿದ್ರು. ನಮ್ ಜಗದ್ಗುರುಗಳು ಕೂಡ ಬಹಳ ಚೆನ್ನಾಗಿತ್ತು, ಬಹಳ ಎಲ್ಲಾರ್ಗೂ ಗೊತ್ತಾಯ್ತು ನಿಮ್ಮಿಂದ ಸುದ್ದಿ ಅಂತ. ಜೊತೆಗೆ ಈ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ಮಾಡಿ ಅಂದ್ರು. ಆಗ್ಲೇ ಸ್ವಲ್ಪ ಜರ್ ಬಂದಾಗಾಯ್ತು ನಂಗ. ಜಗದ್ಗುರುಗಳು ಆದ್ಮೇಲೆ ಇಲ್ಲಿ ಯಾರಿದ್ದರು ಎಲ್ಲ ಉಂಡ್ಕೊ ಊರ್ಗ್ ಹೋಯ್ತಾರ, ನಾವ್ಯಾರು ಮುಂದೆ ಮಾಡವಂತ. ಆದ್ರೆ ಅದೆಲ್ಲ ಸುಳ್ಳಾಗೋಯ್ತು. ಎಲ್ಲಾ ಭಕ್ತಾದಿಗಳು ನಮ್ಮ ಎಲ್ಲಾ ಹಿರಿಯರು ಇಲ್ಲಿ ಬಂದು ಸೇರವ್ರೆ. ನೀವೆಲ್ಲ ಇಂಥ ಒಂದು ಒಳ್ಳೆ ಕೆಲಸದಲ್ಲಿ ಭಾಗಿಯಾಗಬೇಕು. ಭಗವಂತನ ಈ ಶರಣರ ಮೇಳ ನಾಳೆ ಸಿಗಲ್ಲ, ರಾತ್ರಿಗೆ ಸಿಗಲ್ಲ, ಇನ್ನೊಂದಿನ ಸಿಗಲ್ಲ. ಇವತ್ತು ಸಿಕ್ಕಿರೋದನ್ನ ನಾವೆಲ್ಲರೂ ಕೂಡ ಅನುಭವಿಸ್ಬೇಕು. ಒಳ್ಳೇದನ್ನ ಬಯಸ್ಬೇಕು ಅಂದ್ರೆ ಒಳ್ಳೇದನ್ನ ಕಿವಿಯಲ್ಲಿ ತುಂಬ್ಕೋಬೇಕು. ಕಥಾ ಮಾಡೋರ್ಗೆ ಸ್ವಲ್ಪ ದುಡ್ಡು ಕೊಡ್ಬೇಕು. ಓ, ಹಂಗಂದ್ರೆ ಸುಮಾರು ಜನ ಹೊಂಟಾಯ್ತಾರ, ಸುಮಾರು ಬೇಡ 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 ಬಿಡಿ, ನಾವೇ ಕೊಟ್ಟಬೇಕಾರೆ. ಅದರಿಂದ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಪರಮ ಪೂಜ್ಯ ಚನ್ನಬಸವ ಸ್ವಾಮಿಗಳವ್ರಿಗೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ ಅವ್ರನ್ನ ನೆನೆಸ್ಕೊಂಡ್ರೆ. ಅಂತ ಗುರುಗಳಿನ್ ಸಿಗಲ್ಲ, ಇನ್ನೆಲ್ಲೋ ಅವ್ರನ್ನ ನೋಡಕ್ಕಾಗಲ್ಲ. ಇನ್ನು ನೂರು ಜನ ಹೊಸಬರನ್ನ ನಾವು ಸೃಷ್ಟಿ ಮಾಡಿದ್ರು ಅವ್ರಾಗಕ್ಕಾಗಲ್ಲ. ಒಂದ್ ಚಪ್ಪಾಳೆ ಹೊಡೀರಿ ಅಂತ ಮಹಾನುಭಾವರು. ನೋಡಿಯಪ್ಪ, ನಮ್ ದೇವಲಾಪುರದ ಬುದ್ಧಿಯವ್ರು ಇನ್ನೂರು ಒಂದು ಕೊಟ್ಟವ್ರೆ ಅಂದ್ರೆ ನಮ್ಮ ಜಡೆ ಸ್ವಾಮಿಗಳವರು ತಮಿಳುನಾಡಿನಿಂದ ದೇವಲಾಪುರದಲ್ಲಿ ಬಂದು ತಮ್ಮದೇ ಆದ ಛಾಪನ್ನು ಮೂಡಿಸಿ ಅಪಾರವಾದಂತ ಗುರುಸೇವೆಯನ್ನು ಮಾಡಿದಂತ ಮಹಾನುಭಾವರು. ಒಂದು ಚಪ್ಪಾಳೆ ಹೊಡಿರಿ. ಅವ್ರಿಗೆ ನಾವು ಕೊಡ್ಬೇಕು, ಅವರೇ ನಮಗ್ ಕೊಡ್ತಾವ್ರೆ ಅಂದ್ರೆ ನಾವ್ ಎಷ್ಟು ಪುಣ್ಯವಂತರು. ನಿಮ್ಗೆಲ್ಲ ಫ್ರೀಯಾಗಿ ಆಧಾರ್ ಕಾರ್ಡ್ ಸಿಕ್ತಲ್ಲ, ಹಂಗೆ ನಮ್ಗೆ.
ನಮ್ಮ ಪೂಜ್ಯರವರು ಕೂಡ ನೂರೊಂದು ರೂಪಾಯಿಗಳು ಕೊಟ್ಟವ್ರೆ. ಅವ್ರು ಕೊಟ್ಟ ಮೇಲೆ ನೀವು ಸುಮ್ಮನಿದ್ದಾರೆ ಏನು? ನೀವು ಕೊಡದೇ ಇದ್ರೂ ಪರವಾಗಿಲ್ಲ, ದಯವಿಟ್ಟು ಕೂತ್ಕೊಳ್ಳಿ, ಯಾರು ಹೋಗಂಗಿಲ್ಲ ಅಂತ ನಮ್ಮ ತಂದೆಯವರು ಇಲ್ಲಿದ್ದಾರೆ ಎಡಭಾಗದಲ್ಲಿ. ಬವ್ವ ಇದೆ ಕವ ನೋಡಿದೆ, ಅದೇ ನಾನು ದುಡ್ಡೇಟು ಅದು. ಅವ್ರು ನಮ್ಮೂರವ್ರೇ. ಎಲ್ಲ ಮಂಜಣ್ಣ ಆ ಇಲ್ಲೇ ಅವರ ಇಲ್ಲೇ ಅವರ ಹೋಗಲ್ಲ ಕಣ್, ಸುಮ್ಮನೆ ಬರ್ತಾರ. ಅದು ಕೆಲವರು ದುಡ್ಡು ತಕ ಬರೋಕ್ ಹೋಯ್ತಾರ, ಏನೇನೋ ಇರ್ತವೆ. ಅದರಿಂದ ನಮ್ಮ ಚನ್ನಬಸವ ಸ್ವಾಮಿಗಳವರ ಸಮಕಾಲನವರು ಇವರೆಲ್ಲ, ನಮ್ಮ ಇಲ್ಲಿ ಕೂತಿರೋ ರಾಚಪ್ಪನವರು ಇವರೆಲ್ಲ, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರು, ನಮ್ಮ ತಂದೆಯವರು ಇವರು. ನಾನು ಹೇಳ್ದಲ್ಲ, ಕಾರುಣ್ಯ ಪ್ರಭು ನೀನು ಆ ಒಂದು ಗೀತೆಯನ್ನ ಬರೆದವರು. ಇಂಥ ಮಹಾನುಭಾವರು ಒಂದು ಗೀತೆ ಆಡ್ತಾರೆ ಈಗ, ಅವರಿಂದ ಕೇಳೋಣ. ಮೊದಲು ರಾಜಪ್ಪನವರು ಊಟ ಮಾಡಿಲ್ಲ ಅವರು. ಎಷ್ಟು ಸಂಭ್ರಮ ಅಂದ್ರೆ ಬಿಸಿಲಲ್ಲಿ ನಿಂತು ಪ್ರಸಾದವನ್ನು ಸ್ವೀಕರಿಸ್ತಾವ್ರೆ. ಅಲ್ಲಿ ನಾವ್ ಏನೇ ಆದ್ರೂ ಗುರುವಿನ ಪ್ರಸಾದ ಸ್ವೀಕರಿಸಲೇಬೇಕು ಅಂತ. ಆದ್ರೆ ಅವರ ಒಂದು ಅಪಾರವಾದಂತ ಜನಗಳಿಗೆ, ನಮ್ಮಂತ ಕಲಾವಿದರಿಗೆ ಅಪಾರವಾದ ಆಶೀರ್ವಾದ ನಮ್ಮ ಚನ್ನಬಸವ ಸ್ವಾಮಿಗಳವರದು. ನಿಜವಾಗ್ಲೂ ಕೂಡ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಒಳ್ಳೆ, ಅವರು ಪ್ರಾಣ ಬಿಟ್ಟದ್ದೇ ಒಳ್ಳೆ ದಿವಸ ಬಿಡಿ. ಶರಣರ ಗುಣವ ಮರಣದಲ್ಲಿ ನೋಡುವಂತೆ ಏನ್ ಹೇಳ್ತಾರೋ ಬಸವಣ್ಣವರು, ಕಾರ್ತೀಕ ಸೋಮವಾರದ ಪವಿತ್ರವಾದಂತೆ ಎಲ್ಲಾ ಕಡೆ ಲಕ್ಷ ದೀಪೋತ್ಸವ. ಅವ್ರ ಪಟ್ಟಾಧಿಕಾರವಾಗಿದ್ದು ಮೂರನೇ ಕಾರ್ತೀಕ ಸೋಮವಾರವೇ. ಪರಮ ಪವಿತ್ರವಾಗಿರ್ತಕ್ಕಂಥ ಆರಾಧನೆ ನಡೆಯೋದು ಮೂರನೇ ಕಾರ್ತೀಕ ಸೋಮವಾರವೇ. ನಮ್ಮ ಕಮಲೇಶ್ವರ ಪ್ರಭುಗಳು ಕೂಡ ಐಕ್ಯವಾದದ್ದು ಮೂರನೇ ಕಾರ್ತೀಕ ಸೋಮವಾರವೇ. ಆ ಮೂರನೇ ಕಾರ್ತೀಕ ಸೋಮವಾರವೇ ಪ್ರಾಣ ಬಿಟ್ರಲ್ಲ, ಇದೆಂತ ಶರಣರ ಮರಣ, ಇದೆಂತ ಅಭಿನವ ನಡೆದಾಡುವ ದೇವರ ಮರಣ. ಅದಕ್ಕೆ ನೋಡಿ, ಇದು ಮರಣವಲ್ಲ, ಇದು ಕೈಲಾಸ. ಇದು ಮರಣವಲ್ಲ, ಇದು ಪವಿತ್ರವಾಗಿರ್ತಕ್ಕಂಥ ಸ್ವರ್ಗ. ಇದು ಮರಣವಲ್ಲ, ಗುರು ಸಾಯುಜ್ಯ ಅಂತ ಒಂದು ಗುರುಗಳಿಂದ ಒಂದು ಗೀತೆಯನ್ನು ಈಗ ಕೇಳೋಣ. ಇವರು ಹಿರಿಯ ರಂಗಭೂಮಿ ಕಲಾವಿದರು ಮತ್ತೆ ಕಿರುಕ್ಸು ರಾಜಪ್ಪನವರು ಅಂತ ಒಂದು ಚಪ್ಪಾಳೆ ಹೊಡೆದರ ಮುಖಾಂತರವಾಗಿ ರಂಗಗೀತೆಗಳನ್ನು ಹಾಡಿ ನಮ್ಮನ್ನು ರಂಜಿಸಿದ್ದಾರೆ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಈ ಕೆಲವರು ಹಾಡು ಆಡುವಾಗ ಎದ್ದೊಂಟಾಗೋದು, ಏನು ಮಾತಾಡಕ್ಕಾಗಲ್ಲ ಇವನು ಅಂತ, ನಾವು ಹಾಡನ್ನೇ ನಿಲ್ಸ್ಬಿಡ್ತೀವಿ ಆಮೇಲೆ. ಅದರಿಂದ ಎಲ್ಲರಿಗೂ ಕೂಡ ಗುರುವಿನ ಗುರುನಮನ ಕಾರ್ಯಕ್ರಮ ಇದು, ಗೀತಗಾಯನ ಅಂತ. ಈ ಕಾರ್ಯಕ್ರಮಕ್ಕೆ ನಮ್ಮ ಸದಾಶಿವಮೂರ್ತಿಯವರು ಒಳ್ಳೆಯ ಹೆಸರನ್ನ ಕೊಟ್ಟರು, ಗೀತಗಾಯನ ಅಂತ ಮಾಡ್ಬಿಡವ ಅಂತ. ಇವತ್ತು ನಾವೆಲ್ಲರೂ ಕೂಡ ಈ ಗೀತಗಾಯನ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸೇರಿದೀವಿ. ಇವತ್ತು ಅವ್ರಿಗಾಗಿ ನುಡಿ ನಮನ. ಯಾಕೆಂದ್ರೆ ನಾನು ಮೊದಲೇ ಹೇಳದ್ನಲ್ಲ, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಗಳು ಪ್ರತಿಯೊಂದು ವೇದಿಕೆಯಲ್ಲಿ ಈ ಮಾತು ಹೇಳ್ತಿದ್ರು, ಒಳ್ಳೇದು ಮಾಡಕ್ಕಾಗದೇ ಇದ್ರೂ ಪರವಾಗಿಲ್ಲ, ಒಳ್ಳೇದು ಮಾಡೋರಿಗೆ ತೊಂದರೆ ಕೊಡಬೇಡ. ಒಂದ್ ಚಪ್ಪಾಳೆ ಹೊಡೀರಿ ಅವ್ರಿಗೆ. ಎಂತ ಮಾತು, ನಿನ್ನ ಒಳ್ಳೇದು ಮಾಡಕ್ಕಾಗಲ್ಲ ಅಲ್ವಾ, ನೀನ್ ಅವ್ರ ಜೊತೆಗೆ ಸೇರ್ಕೋ, ನಿನಗೂ ಒಳ್ಳೇದಾಯ್ತದಲ್ಲ. ಹಾ ಹಾ ಸೇರ್ಕೊಳ್ಳಲ್ಲ ಅವನು, ಅದಕ್ಕೊಂದ್ ಕಡ್ಡಿ ಮಡಗ್ತಿರ್ಬೇಕನ್ನಾದ್ರು. ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಹೇಳ್ತಾರೆ. ಇಲ್ಲಿ ಯಾರ್ಯಾರೋ ಪುಣ್ಯಾತ್ಮರು ಇರ್ತಾರೆ, ಅವ್ರ ಜೊತೆಲಿ ಇವತ್ತು ನಾವು ಕೂತಿದೀವಲ್ಲ, ಅದೇ ನಮ್ ಪುಣ್ಯ. ಆ ಹೂವೇನೋ ಸ್ವರ್ಗಕ್ಕೆ ಹೋಗೋ ಸರಿ ಪೂಜೆಗೆ ಅರ್ಪಿತವಾಗಿತ್ತು, ನಾರ್ ಹೆಂಗೋಯ್ತು? ಹೂವಿನಿಂದ ಹೊರಟೋಯ್ತು. ಹಾಗೆ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳ್ಕೊಳ್ಳೋದಕ್ಕೆ ಇದೊಂದು ವೇದಿಕೆ. ಸ್ವಲ್ಪ ಹೊತ್ತು ಅದಕ್ಕೆ ನಾವು ಅವಕಾಶ ಕೊಡಬೇಕು.
ಇನ್ನೆಲ್ಲಕ್ಕಿಂತ ಹೆಚ್ಚಾಗಿ ಹುಟ್ಟಿದ ಮಗು ಒಂದು ಮನೇಲಿ ಹುಟ್ಟಿತು ಅಂದಾಗ್ಲೇ ಆ ಮನೇನ ಸೂತಕದ ಮನೆ ಅಂತೀವಿ ನಾವು ಒಂದೇ ಸಾರಿ. ಏ ನಾವು ವರ್ಷ ಹಬ್ಬನೇ ಮಾಡಂಗಿಲ್ಲ, ಅಣ್ಣ ತಮ್ದಿರ ಐದ್ ಜನಕ್ಕೂ ಸೂತಕ ಬಂದ್ಬಿಟ್ಟದೆ. ಅಲ್ಲಿಗೆ ನಾ ಈ ಮಾನವ ಜನ್ಮ ಹುಟ್ಟೋದೇ ಸೂತಕ. ಇನ್ನು ಸತ್ರು ಸೂತಕ. ಹನ್ನೊಂದು ದಿವಸದಲ್ಲಿ ಅವನಿಗೆ ಋಣ ಅಂದ್ರೇನು, ಎಡೆ ಇಕ್ಕೋದ್ರ ಜೊತೆಗೆ ಸುಣ್ಣ ಬಣ್ಣ ಎಲ್ಲ ಒಡೆದು ಗುರುವ ಗುರುಗಳ ಪಾತ್ಯರ್ಥ ಹಾಕಿ ಪಾತ್ ಪೂಜೆ ಮಾಡಿ ಹನ್ನೊಂದು ದಿವಸಕ್ಕೆ ಕಳೆದು ಬಿಡ್ತೀವಿ ಋಣವನ್ನ. ಇನ್ನೇನಿದೆ ನಮ್ಮ ಜೊತೆಯಲ್ಲಿ? ಏನು ಇಲ್ಲ. ಹುಟ್ಟು ಸಾವುಗಳೆಂಬ ಮಧ್ಯದಲ್ಲಿ ನಾಲ್ಕು ದಿವಸ ಒಂದು ಒಳ್ಳೆ ಕೆಲಸ ಮಾಡು. ಅನ್ನ ಇಕ್ಕದಿದ್ದರೂ ಅನ್ನ ಇಕ್ಕುವವರ ಮನೆಯನ್ನು ತೋರಿಸು, ನಿನಗೆ ಅನ್ನ ಇಕ್ಕಿದಷ್ಟೇ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ ಸಿದ್ಧಗಂಗಾ ಸ್ವಾಮೀಜಿಗಳು. ಅನ್ನ ಇಕ್ಕ ಮನೆನಾರು ತೋರ್ಸಪ್ಪ, ನಿನಗೆ ಅನ್ನ ಇಕ್ಕದಷ್ಟು ಪುಣ್ಯನಾರು ಬರುತ್ತೆ. ಅದಕ್ಕೆ ಜೀವನದಲ್ಲಿ ಬದುಕಿರುವ ತನಕ ಏನಾದ್ರೂ ಒಂದು ಒಳ್ಳೆಯದನ್ನ ಮಾಡು. ನಾವು ಒಂದು ಹತ್ತು ನಿಮಿಷಗಳ ಕಾಲ ಇಲ್ಲಿ ಕೂತಿದೀವಲ್ಲ, ಇದೇ ಸಾಕು, ಒಂದು ವರ್ಷ ಮಾಡಿದ ಪುಣ್ಯ. ಅದಕ್ಕೆ ಜಗದೊಳಗೆ ಒಂದು ತತ್ವ ಪದದಲ್ಲಿ ಸಾರ್ತಾರೆ. ಇದನ್ನು ಹಾಡ್ತಾ ನಮ್ಮ ತಂದೆಯವರಿಂದ ಒಂದು ಗೀತೆಯನ್ನು ಕೇಳೋಣ. ಆ ತತ್ವ ಪದದ ಅರ್ಥವೇನಪ್ಪಾ ಅಂದ್ರೆ, ಜೀವನದಲ್ಲಿ ಬದುಕಿರುವ ತನಕ ಏನಾದ್ರೂ ಸಾಧಿಸ್ಬಿಟ್ಟು ಹೋಗು, ನಿನ್ನಿಂದ ನಾಲ್ಕು ಜನಕ್ಕೆ ಆ ಒಂದು ನೆನಪು ಸದಾ ಇರುತ್ತಲ್ಲ, ಅದೇ ನಿನ್ನ ಜನ್ಮ ಸಾರ್ಥಕ. ಹೇಗೆ? ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಸು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ.
ಮೂರು ದಿನದ ಸಂತೆ ನಗುನಗುತ್ತ ಬಾಳಬೇಕು, ಮೂರು ದಿನದ ಸಂತೆ ನಗುನಗುತ್ತ ಬಾಳಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲ ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಅಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರಲು ಏನು ಹಿಂದೆ, ಹೇ ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ. ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ, ನೀನು ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ನಾನು ಎಂದು ಮೆರೆಯಬೇಡ ಮೂಡ. ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಮನುಜನಾಗಿ ಬಾಳ ಅದುವೇ ಸ್ವರ್ಗ ಕಾಣ ಕೇಳ. ಹೇ ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ.
ಸಾಂಬಜಯ ನಮಃ ಪಾರ್ವತೇವ ಮಹಾದೇವ ಹರ ನಿರಂಜನ ಗುರುಮಲ್ಲೇಶ ಮಹಾಪ್ರಭು ಶ್ರೀ ಮಣಿರಂಜನ ಗುರು ವಿಶ್ವೇಶ್ವರ ಸ್ವಾಮಿ ಬಸವಾದಿ ಪ್ರಮಥರ ಪಾದಕ್ಕೆ ಬಹುಪರ ಉಗೇ ಮಾತ್ ಮಲ್ಲಯ್ಯ, ಉಗೇ ಗುರು ಕಂಬಳೀಶ್ವರ. ಕೂಗಿತೆ ಒಂಚೂರ ಒಳ್ಳೆ ಗೊಂಬಪ್ಪನ್ ಮಾಡ್ಕೊಂಡಿಸ್ತವ್ರ ಕೂತಿದಾರಲ್ಲ. ಉಗೇ ಮಾಯ್ಕಾರ ಚನ್ನಬಸವ ಸ್ವಾಮಿಗಳವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ. ಗುರುಗಳ ಒಂದು ಗೀತೆಯನ್ನು ಕೂಡ ಖಂಡಿತ ಆಡ್ತೀವಿ. ಅವ್ರು ಕೇಳ್ಕೊಂಡವ್ರೆ, ಅದನ್ನ ಐದಾರು ಜನ ಕೇಳ್ಕೊಂಡ್ರು. ಅವರ ಒಂದು ಗೀತೆ, ನೆನಪಿನ ಗೀತೆ, ಅದನ್ನ ಖಂಡಿತ ಆಡ್ತೀವಿ. ನಮ್ಮ ತಂದೆಯವರ ಒಂದು ಗೀತೆಯನ್ನು ಕೇಳೋಣ. ನಮ್ಮಂತ ನೂರಾರು ಜನ ಕಲಾವಿದರನ್ನ ಬೆಳೆಸಿದವರು, ಸ್ಫೂರ್ತಿದಾಯಕರಾದವರು, ಯಾವ ಎಲ್ಲಕ್ಕಿಂತ ಹೆಚ್ಚಾಗಿ ಅರುಣಕುಮಾರ್ ಅವರ ಕಾಲದಲ್ಲಿ ಸಮಕಾಲೀನರು. ಆ ಕಡೆ ಅರುಣಕುಮಾರ್ ಕತೆ ಆದ್ರೆ ಈ ಕಡೆ ಇವ್ರ ಕತೆ ಆಯ್ತಿತ್ತು. ಈ ತಾಂತ್ರಿಕತೆ ಏನೂ ಇಲ್ಲದ ಕಾಲದಲ್ಲಿ ಬಸ್ಸುಗಳಲ್ಲೇ ಹೋಗಿ ತಮ್ಮ ಕಾರ್ಯಕ್ರಮವನ್ನ ನೂರಾರು ಗ್ರಾಮಗಳಿಗೆ ಸುತ್ತಿ ಮಾಡಿದವರು. ಇವತ್ತು ನಮ್ಮ ವಾದ್ಯಗೋಷ್ಠಿಯವರು ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೂ ಕಾರ್ ಕೇಳ್ತಾರೆ. ಅವತ್ತು ನಡ್ಕೊಂಡು ಸೈಕಾಲ್ಗಳಲ್ಲಿ ವಾದ್ಯಗಳನ್ನು ಕಟ್ಟಿಕೊಂಡು ಹೋಗಿ ಕತೆ ಮಾಡಿದವರು. ದೇಹಕ್ಕೆ ಹಣ್ಣಾಗಿದೆ ಹೊರತು ಧ್ವನಿಗೆ ಇನ್ನೂ ಹಣ್ಣಾಗಿಲ್ಲ. ಅವರಿಂದ ಒಂದು ಗೀತೆಯನ್ನು ಕೇಳ್ತಾ, ಮತ್ತೆ ನಮ್ಮ ಕೆಲವರು ಬಂದು ಕೇಳಿದ್ರು, ಯಾರೋ ನವಿಲೂರವರು ನೂರೊಂದು ರೂಪಾಯಿಗಳು ಕೊಟ್ಟವ್ರೆ, ಇನ್ನೊಬ್ರದ್ದು ಉಳುಮಾವ್ದು ಯಾವ ಬುದ್ಧಿಯವ್ರದ್ದು ಯಾರ್ದೋ ಒಂದು ಮೊಬೈಲ್ ಕಳೆದೋಗಿದೆಯಂತೆ, ದಯವಿಟ್ಟು ಸಿಕ್ಕದವರು ತಂದು ಕೊಡ್ಬೇಕಂತೆ, ಇಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ಪೊಲೀಸ್ಗೆ ಮೆಸೇಜ್ ಹೋಯ್ತದಂತೆ, ದಯವಿಟ್ಟು ಅವ್ರ ಮೊಬೈಲ್ನ ಕೊಟ್ಟು ಪುಣ್ಯವಂತರಾಗಬೇಕು ಅಂತ ಕೇಳ್ಕೊತಾ ಇದ್ದೆ. ಬಾಗಳಿ ರಾಜಪ್ಪನವರು ನಿಮಗೋಸ್ಕರವಾಗಿ ರಾಜಶೇಖರ ಊರ್ಗ್ ಹೋಗಕ್ಕೆ ಏ ಟೆಂಪಲ್ ಅವ್ರನ್ನು ಕರ್ಕೊಂಬನ್ನಿ ಹೋಗ್ ನನ್ಗಳಿಗೆ ಇಲ್ಲಿಗೆ. ಅದರಿಂದ ರಾಜಪ್ಪನವರು ಎಲ್ಲಿದ್ರು ಕೂಡ ಕರ್ಕೊಂಬನ್ನಿ ಟೆಂಪೋದವ್ರನ್ನ ಇಲ್ಲಿಗೆ, ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಒಂದು ಗೀತೆಯನ್ನು ಕೇಳ್ತಾ ಎರಡು ವಚನಗಳನ್ನು ಆಡ್ತಾ, ಮಹಿಳಾ ಕಲಾವಿದರು ಯಾರೋ ನೂರೊಂದು ರೂಪಾಯಿ ಕೊಟ್ಟರು ಆಸೆತ್ತು ಬಕ್ಕ ನೀವು ಕೊಡದೇರು ಪರವಾಗಿಲ್ಲ, ಯಾಕೆಂದ್ರೆ ಒಂದು ಕಾರ್ಯಕ್ರಮ ಮುಗಿಯೋ ತನಕ ತಾವೆಲ್ಲರೂ ಕೂತ್ಕೋಬೇಕು. ಟೆಂಪೋ ಬಿಟ್ಕೊಂಡ್ ಹೊಂಟಾದ್ರೆ ಏನ್ ಮಾಡ್ದನು ಇವ್ನು ಕರ್ಕೋದನ ಊರ್ಗ ಅಂತ, ಎಲ್ಲಿಗೂ ಹೋಗಲ್ಲ, ನಿಮ್ಮನ್ ಬಿಟ್ಟು ಎಲ್ಲಿ ಹೋಗಕ್ಕಾಯ್ತದೆ. ಎಲ್ಲಾರು ಕೂಡ ನಾವ್ ಇಲ್ಲಿರ್ಬೇಕು. ಬಸ್ಗಳು ಮಾತ್ರ ಅತ್ತಿಂದ ಇತ್ತಿಂದ ಸುಮ್ ಬರ್ತಾನೆ ಅದ. ದಯವಿಟ್ಟು ನೀವೆಲ್ಲರೂ ಕೂಡ ಕುಳಿತು ಈ ಕಾರ್ಯಕ್ರಮದಲ್ಲಿ ನೋಡಿ, ಮೂರ್ನಾಲ್ಕು ಜನ ಗುರುವಿನ ಹೆಸರನ್ನ ಹೇಳ್ಬೇಕು ಅಂತ ಒಂದು ಗೀತೆ, ನಾಲ್ಕು ಜನರ ಹೆಗಲಲ್ಲಿ ಗುರುಗಳನ್ನು ಒತ್ತು ಹೋದಂತ ಒಂದು ಗೀತೆನ ಹಾಡ್ಬೇಕು ಅಂತ ಈ ಬಹಳ ಹಿಂಸೆ ಆಗಿದೆ. ಖಂಡಿತ ಅದನ್ನ ಹಾಡೋದ್ರ ಜೊತೆಗೆ ನಮ್ಮ ಚನ್ನಬಸವ ಸ್ವಾಮಿಗಳವ್ರನ್ನ ನಾವೆಲ್ಲರೂ ಕೂಡ ನೆನಪಿಸ್ಕೊಳ್ಳೋಣ. ಗದ್ದಿಗೆ ಆದಂತ ಈ ಸ್ಥಳದಲ್ಲಿ ಬಂದು ನಾವೆಲ್ಲರೂ ಕೂಡ ಅವ್ರನ್ನ ಪೂಜಿಸೋಣ.
ಇವತ್ತಿವಲ್ಲಿ ಈ ಸ್ಥಳವನ್ನು ಮರೆಯೋದಲ್ಲ. ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಕೂಡ ಅವರನ್ನು ನಾವು ನೆನೆಸ್ಕೋತಾ ಪ್ರತಿ ತಿಂಗಳಲ್ಲೂ ಕೂಡ ಬಂದು ಅವರ ನೆನಪಿನಲ್ಲಿ ಅವರ ಪ್ರಸಾದ ವಿನಿಯೋಗ ನಿರಂತರವಾಗಿ ನಡೆಯುತ್ತೆ. ಅದನ್ನೆಲ್ಲ ತಾವು ಕೂಡ ಭಕ್ತಿಯಿಂದ ಅನೇಕ ಗ್ರಾಮಗಳಲ್ಲಿ, ಅನೇಕ ಊರುಗಳಲ್ಲಿ ಇವರ ಆರಾಧನೆಯನ್ನ ಸ್ವಯಂಕೃತವಾಗಿ ಅವರೇ ಕೂಡ ಆಚರಣೆ ಮಾಡಿದ್ದಾರೆ. ಅನೇಕ ಗ್ರಾಮಗಳಿಂದ ಅನೇಕ ಕಾಣಿಕೆಯನ್ನು ಎತ್ತು ಗುರುಮಠ ಕೊಟ್ಟಿದ್ದಾರೆ. ಯಾರು ಕೇಳಿಲ್ಲ, ಅವರವರೇ ಊರೂರಲ್ಲಿ ಕಾಣಿಕೆಯನ್ನು ಎತ್ತಿ ಕೊಟ್ಟಿದ್ದಾರೆ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಭಾನುವಾರ ನಮ್ಮ ಬದನವಾಳ ಗ್ರಾಮದಲ್ಲಿ ಚನ್ನಬಸವ ಸ್ವಾಮಿಗಳವರ ಒಂದು ಸಂಸ್ಮರಣಾ ದಿನವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಬರಬೇಕು ಅಂತ ನಮ್ಮ ಮಂಜುನಾಥರವರು ಈ ಒಂದು ಕೇಳ್ತಾ, ನಂಜನಗೂಡಿನ ನಂದಾದೀಪಗಳಾಗಿ ಬೆಳಗಿದಂತ ಇವರು ನಿಜವಾಗ್ಲೂ ಕೂಡ ಇವರು ಹೇಳಿದಾಗೆ ಬಸವಣ್ಣ ತನಗೆ ಬೇಕು ಅಂತ ಎತ್ತುಕೊಂಡಂತ ಪವಿತ್ರವಾದಂತ ಒಂದು ಹೂವು, ಒಂದು ಮುತ್ತು. ಇಂಥವ್ರನ್ನ ನಾವೆಷ್ಟು ಹೊಗಳಿದ್ರೂ ಕೂಡ ಸಾಲದು. ಮತ್ತೆ ಇನ್ನೊಬ್ರು ಐನೂರ ಒಂದು ರೂಪಾಯಿಗಳನ್ನು ಕೊಟ್ರು, ಇನ್ನೊಬ್ರು ಇನ್ನೂರ ಒಂದು ರೂಪಾಯಿ ಕೊಟ್ರು. ಅವ್ರೇನ್ ಹೇಳಿದ್ರು, ಆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ ಕೇಳಿ ಒಂಚೂರ ಅಂದ್ರು. ಈ ಹಣ ಬರಕ್ ನಾ ಎಲ್ಲಪ್ಪ ಹೋಗ್ಲಿ ಈಗ. ಆದ್ರೆ ನಿಜ, ಈಗ ಸರ್ಕಾರಿ ಕೆಲಸ ಕೇಳ್ತಾರಲ್ಲ, ಸರ್ಕಾರಿ ಕೆಲಸಕ್ಕೆ ಪೆನ್ಷನ್ ಬರಲ್ಲ, ಏನು ಬರೋದಿಲ್ಲ ಏನು. ಆದ್ರೆ ರೈತನಿಗೆ ಮಾತ್ರ ಯಾವತ್ತೂ ಸಾವಿಲ್ಲ. ರೈತನಿಗೆ ಯಾವತ್ತೂ ಕೂಡ ಅವನಿಗೆ ಆದಾಯ ಕಡಿಮೆ ಅನ್ನೋಂಗಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ಈ I T B T ಕಂಪ್ನಿಗಳೆಲ್ಲ ಬಾಗಿಲಾಕಿ ಎಲ್ಲಾರು ಊರಿಗೆ ಬರ್ತಾರಂತೆ, ಒಂದ್ ಎಕರೆ ಜಮೀನ್ ಸಿಕ್ಕಿದ್ರೆ ಸಾಕು ಅಲ್ಲೇ ಉಳುಮೆ ಮಾಡ್ತೀವಿ ಅಂತ. ಒಂದ್ ಎಕರೆ ಜಮೀನ್ ಮಡಗಿರೋನು ಕೋಟ್ಯಾಧೀಶ್ವರನಾಗಿರ್ತಾನಂತೆ ಅವತ್ತಿಗೆ. ಒಂದ್ ಚಪ್ಪಾಳೆ ಹೊಡಿರೋ ರೈತ. ನಿಜವಾಗ್ಲೂ ಕೂಡ ಆ ಜಮೀನ್ ಯಾರು ಕೊಡೋರಿರಲ್ಲ, ಆಗ ಇವನ್ ಕೇಳಿದ್ರು ಸಿಗಲ್ಲ. ಅದಕ್ಕೆ ನಾವು ರೈತರು ಈ ಹೋದ್ ತಿಂಗಳ ಎರಡ್ ತಿಂಗಳಲ್ಲಿ ಟೊಮೆಟೊ ಹಣ್ಣು ಹೊಡಿತಲ್ಲ, ಹಂಗ ಬಂಪರ್ ಹೊಡೆದ್ಬಿಟ್ರೆ ಯಾವ ಗೌರ್ಮೆಂಟ್ ಕೆಲಸ, ಅದ್ರ ಮುಂದೆ ಯಾವ್ದು ಇಲ್ಲ. ಅದಕ್ಕೆ ಖಂಡಿತ ಕೊಡ್ತಾರೆ. ಸುಮಾರು ಗಂಡೈಕ್ಳು ಪಾಪ ಇಲ್ಲಿಲ್ಲೇ ಸುತ್ತಾಡ್ತಾವ, ಎಲ್ಲಾರು ಭಗವಂತ ಸೆಟ್ ಮಾಡ್ದಾನೇನೋ ಅಂತ. ಒಳ್ಳೇದಾಯ್ತದ. ಇವ್ರು ಇನ್ನೂರ ಒಂದ್ ಕೋಟಿ ಕೇಳೋರಲ್ಲ, ಮೊದ್ಲು ಅವ್ರ ಕಂಕಣ ಬಲ ಕೂಡ್ ಬರ್ಲಿ ಅಂತ ಕೇಳ್ತಾ ಈ ಗುರುವಿನ ಒಂದು ಗೀತೆಯನ್ನು ಆಡೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ ಬಾಳಿ ಬೆಳಗಿದ ಗುರುವೇ ಚನ್ನಬಸವ ಪ್ರಭುವೇ, ನಡೆದಾಡಿದ ದೇವರು ನೀವಾಗಿ ಮೆರೆದ ಪ್ರಭುವೇ ಚನ್ನಬಸವ ಗುರುವೇ, ನಿಮಗೆ ಕೋಟಿ ನಮನಗಳು ಗುರುವೇ, ನಿಮಗೆ ಕೋಟಿ ನಮನಗಳು.
ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ಯಾರಪ್ಪ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಮೆರವಣಿಗೆ, ಯಾರವ್ವ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಕೊಲೆಗಳಿಗೆ, ನಾಲ್ಕು ಜನರ ಹೆಗಲಿನಲ್ಲಿ ಗುರುವೇ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಗುರುವೇ ಚನ್ನಬಸವ ಪ್ರಭುವೇ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದೊಯ್ದ, ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದೊಯ್ದ. ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ಯಾರಪ್ಪ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಮೆರವಣಿಗೆ, ಯಾರವ್ವ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಒಲೆಗಳಿಗೆ, ನಾಲ್ಕು ಜನರ ಹೆಗಲಿನಲ್ಲಿ ಗುರುವೇ.
ಶರಣರೆಲ್ಲರೂ ಬಂದವರೇ, ಬಹಳ ದುಃಖವ ಪಟ್ಟವರೇ, ಗುರುವೇ ಗುರುವೇ. ಶರಣರೆಲ್ಲರೂ ಬಂದವರೇ, ಬಹಳ ದುಃಖವ ಪಟ್ಟವರೇ, ಗದ್ದಿಗೆಗೆ ಕೈ ಮುಗಿದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ಗದ್ದುಗೆಗೆ ಕೈ ಮುಗಿದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ ಯಾರಪ್ಪ ಮೆರವಣಿಗೆ, ನಮ್ಮ ಚನ್ನಬಸವ ಸ್ವಾಮಿಗಳ ಮೆರವಣಿಗೆ. ಯಾರವ್ವ ಮೆರವಣಿಗೆ, ನಮ್ಮ ಚನ್ನಬಸವ ಸ್ವಾಮಿಗಳ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಗುರುವೇ. ಹೂವಿನ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ, ಎಲ್ಲರ ಬಿಟ್ಟು ಕಂಬಳೀಶ್ವರನ ಪಾದವ ಸೇರಿದಿರಾ. ಚನ್ನಬಸವ ಗುರುವೇ, ಎಲ್ಲರ ಬಿಟ್ಟು ಹೋದಿರಾ ಗುರುವೇ. ಹೂವಿನ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ, ಮಲ್ಲನ ಮೂಲೆಯ ಮಠದ ದೀಪ ಆರಿ ಹೋಯಿತಲ್ಲೋ ಓ ಶಿವನೇ. ಬಸವನಪುರದ ಮಠದ ದೀಪ ಆರಿ ಹೋಯಿತಲ್ಲೋ ಓ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಮಲ್ಲನ ಮೂಲೆಯ ಕ್ಷೇತ್ರದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಬಸವನಪುರದ ಮಠದಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಚನ್ನಬಸವ ಸ್ವಾಮಿಗಳ ಮೆರವಣಿಗೆ. ಗುರುವೇ ಗುರುವೇ ಚನ್ನಬಸವ ಪ್ರಭುವೇ ಗುರುವೇ. ಚನ್ನಬಸವ ಸ್ವಾಮಿಗಳವರ ಪಾದಕ್ಕೆ ಎಲ್ಲಾರು ಒಂದ್ಸ ಜೋರ ಚಪ್ಪಾಳೆ ಹೊಡೀರಿ ನೋಡೋಣ. ಸ್ವಲ್ಪ ಜಿ ಎಸ್ ಟಿ ಕಮ್ಮಿ ಆಯ್ತದ, ಜೋರಾಗಿ ಹೊಡೀರಿ.
ಟ್ಯಾಕ್ಸಾ?
ಜಿ ಅಂದ್ರೆ ಗ್ಯಾಸ್ಟ್ರಿಕ್, ಎಸ್ ಅಂದ್ರೆ ಶುಗರ್, ಟಿ.